ಧಾರ್ಮಿಕ ನಂಬಿಕೆಯಿಂದ ಆತ್ಮಸ್ಥೈರ್ಯ ಹೆಚ್ಚುತ್ತದೆ: ಎಂ.ಎನ್ ರವಿಕುಮಾರ್. ಸಮಾಜದ ಜನರಲ್ಲಿ ಧಾರ್ಮಿಕ ನಂಬಿಕೆಗಳು ಸಂಕಷ್ಟದಿಂದ ಬದುಕುವ ಛಲ ಕಳೆದುಕೊಂಡಾಗ ಆತ್ಮಸ್ಥೈರ್ಯ ತುಂಬುವ ಶಕ್ತಿಯಾಗಲಿದೆ ಎಂದು ಸಮಾಜ ಸೇವಕ ಎನ್.ಎಂ ರವಿಕುಮಾರ್ ಅಭಿಪ್ರಾಯಪಟ್ಟರು. ನಗರಸಭೆ ವ್ಯಾಪ್ತಿಯ ಲೋಹಿತ್ ನಗರದಲ್ಲಿ ಸಮಾಜ ಸೇವಕ ರವಿಕುಮಾರ್ ಸಹಕಾರದೊಂದಿಗೆ ಆಯೋಜಿಸಿದ್ದ ಓಂ ಶಕ್ತಿ ಅಮ್ಮನವರ ದರ್ಶನ ಯಾತ್ರೆಗೆ ಸುಮಾರು 300ಕ್ಕೂ ಹೆಚ್ಚು ನಿವಾಸಿಗಳು ಪ್ರವಾಸ ಕೈಗೊಂಡಿದ್ದು, ಅವರಿಗೆ 3 ಖಾಸಗಿ ಬಸ್ನ ವ್ಯವಸ್ಥೆ ಮಾಡಲಾಗಿದೆ. ಸಮಾನತೆಯನ್ನು ಸಾರುವ ರಕ್ತದ ಬಣ್ಣವಾದ ಕೆಂಪು ವರ್ಣದ ವಸ್ತ್ರ ಧರಿಸಿ ಭಕ್ತರು ಈ ಯಾತ್ರೆ ಕೈಗೊಂಡಿದ್ದಾರೆ. ಪ್ರತಿ ವರ್ಷ ಓಂ ಶಕ್ತಿ ತಾಯಿಯ ಸೇವೆ ಮಾಡುತ್ತಿದ್ದೇನೆ. 2019 ರಿಂದಲೂ ಹೀಗೆ ಉಚಿತವಾಗಿ ಪ್ರವಾಸವನ್ನು ಏರ್ಪಡಿಸುತ್ತಿದ್ದು, ಆ ತಾಯಿ ಬಳಿ ಹೋಗುವುದಕ್ಕೆ ಆರ್ಥಿಕವಾಗಿ ಹಣವಿಲ್ಲದವರನ್ನ ಬಸ್ ಮಾಡಿ ಕಳುಹಿಸಿ ಕೊಡುತ್ತಿದ್ದೇನೆ. ಪ್ರತಿ ವರ್ಷ 4 ಬಸ್ ವ್ಯವಸ್ಥೆ ಮಾಡುತ್ತಿದ್ದು, ಅದರಂತೆ ಈಗ 3 ಬಸ್ ವ್ಯವಸ್ಥೆ ಮಾಡಲಾಗಿದೆ. ಇನ್ನೂ ಯಾರಾದರೂ ಓಂ ಶಕ್ತಿ ತಾಯಿಯ ದೇವಸ್ಥಾನಕ್ಕೆ ಹೋಗುವವರಿದ್ದರೆ ಉಳಿದ ಬಸ್ಗಳ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ಸಮಾಜ ಸೇವಕ ಎಂ.ಎನ್ ರವಿಕುಮಾರ್ ತಿಳಿಸಿದರು. ಓಂ ಶಕ್ತಿ ತಾಯಿ ನೆಲೆಸಿರುವ ಜಾಗದಲ್ಲಿ 21 ಪುರುಷ ಹಾಗೂ ಮಹಿಳಾ ಸಿದ್ಧರು ಜೀವಂತ ಸಮಾಧಿಯಾಗಿದ್ದಾರೆ ಎಂಬ ನಂಬಿಕೆಯಿದೆ. ಮಹಿಳಾ ಸಿದ್ಧೆಯೊಬ್ಬಳು ಇಲ್ಲಿ ಶಾಶ್ವತವಾಗಿ ನೆಲೆಸಿ ಭಕ್ತರನ್ನು ಪೊರೆಯುತ್ತಿದ್ದಾಳೆ ಎಂದು ಹೇಳಲಾಗುತ್ತಿದ್ದು, ಕರ್ನಾಟಕದಿಂದ ಸಾವಿರಾರು ಭಕ್ತರು ಪ್ರತಿ ವರ್ಷ ಡಿಸೆಂಬರ್ನಿಂದ ಫೆಬ್ರವರಿವರೆಗೆ ಈ ಅವಧಿಯಲ್ಲಿ ಇಲ್ಲಿಗೆ ಯಾತ್ರೆ ಕೈಗೊಳ್ಳುತ್ತಾರೆ. ಇನ್ನು ಇದೇ ಸಂದರ್ಭದಲ್ಲಿ ನವೀನ್ ಕುಮಾರ್, ಹನುಮಂತರಾಜು, ಹರೀಶ್, ನರಸಿಂಹಮೂರ್ತಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಗಂಗಾಧರ್ ದಣಿ, ಪೈಂಟ್ ಗಂಗಾಧರ್, ಯಾತ್ರಾ ವ್ಯವಸ್ಥಾಪಕಿ ತ್ರಿವೇಣಿ ರವಿಕುಮಾರ್, ಮೈತ್ರಿ ಗೌಡ, ಮಾಲತಿ, ಸೌಭಾಗ್ಯ ಹಾಗೂ ಮಾಲಾ ಧರಿಸಿದ ಮಹಿಳೆಯರು ಉಪಸ್ಥಿತರಿದ್ದರು.
ಕೇಳ್ರಿ ಕರೆಕ್ಟಾಗಿ.
ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿರೋಂಥ ನನ್ನ ಅಕ್ಕ ತಂಗಿಯರು ಮತ್ತು ನನ್ನ ವಾರ್ಡಿನ ಸಮಸ್ತ ಹಿರೀಕರು ಇವತ್ತೆಲ್ಲ ನನಗೆ ಸಹಕಾರ ಕೊಟ್ಟು, ಜೊತೆಗೆ ನಾವೆಲ್ಲ ಜೊತೆಗಿರೋಣ. ವರ್ಷ ವರ್ಷವೂ ಶಕ್ತಿ ಜಾಸ್ತಿ ಆಗಲಿ, ಮುಂದಿನ ವರ್ಷವೂ ಜಾಸ್ತಿ ಆಗಲಿ. ಆ ತಾಯಿ ನಮ್ಮವ್ವ ನಮ್ಮ ಲೋಹಿತ್ ನಗರಕ್ಕೆ ಇರೋಂಥ ಒಳ್ಳೆತನನ, ಒಳ್ಳೆಯದನ್ನ ಯಾವುದೇ ರೀತಿ ಒಂದು ಇದತನ ಸ್ವಂತ ದುರುಪಯೋಗ ಪಡಿಸ್ಕೊಳ್ದೇನೆ ಆ ಓಂ ಶಕ್ತಿ ತಾಯಿ ಎಲ್ಲರಿಗೂ ಒಳ್ಳೆ ಮನ್ಸು ಕೊಟ್ಟು ಮತ್ತು ಆ ಕುಟುಂಬಕ್ಕೂ ಒಳ್ಳೆ ಮನ್ಸು ಕೊಟ್ಟು ಆ ಕುಟುಂಬಕ್ಕೆ ಆ ತಾಯಿ ನಮ್ಮವ್ವ ಆಶ್ರಯ ಆಗಿರಲಿ, ಆ ತಾಯಿ ನಮ್ಮವ್ವ ಕುಟುಂಬ ಕಾಯಿಲೆ ಅಂತ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟು ಭಕ್ತಾದಿಗಳನ್ನ ಕಳಿಸ್ತಾ ಇದ್ದೀರಾ?
ಸುಮಾರು ಈಗ ಆಲ್ರೆಡಿ 165 ಜನ ಭಕ್ತಾದಿಗಳಿದ್ದಾರೆ. ಇನ್ನು ನಾಳೆ ಮಾಲೆ ಹಾಕೋರಿದ್ದಾರೆ. ಟೋಟಲಾಗಿ ಒಟ್ಟು ಒಂದು 200-200 ಜನ ಹೊರಟಿದ್ದೀವಿ.
ಎಷ್ಟು ಬಸ್ಗಳ ವ್ಯವಸ್ಥೆ ಮಾಡಿದ್ದೀರಾ ಸರ್?
ಸುಮಾರು ಈಗ 3 ಬಸ್ ರೆಡಿ ಇದೆ. ನಾಳೆ ಬೆಳಗ್ಗೆ ಒಂದು ಸಾಧ್ಯವಾದಷ್ಟು ಸಿವಿಲಲ್ಲಿ ಹೊರಟಿದ್ದಾರೆ ಒಂದಷ್ಟು ಜನ. ಸಿವಿಲ್ ಕರ್ಕೊಂಡು ಹೋಗಕ್ಕೆ ಒಟ್ಟು 4 ಬಸ್ ಮಾಡ್ಕೊಂಡು ಹೋಗ್ತೀವಿ.
ಸರ್, ಅವ್ರಿಗೆ ಈಗ ಒಂದು ಊಟದ ವ್ಯವಸ್ಥೆ ಮತ್ತು ಖರ್ಚು ವೆಚ್ಚ ಯಾವ ರೀತಿ?
ಎಲ್ಲ ಫುಲ್ಲು ಈಗ ಮಾಲೆಗಳನ್ನ ಅವ್ರು ಹಾಕ್ಕೊತಾ ಇದ್ದಾರೆ. ಸ್ವಲ್ಪ ಪಾಪ ಖುಷಿಯಿಂದ ಅವರೇನೆ ನಾವು ಮಾಲೆ ನಾವು ಹಾಕ್ಕೊಂತೀವಿ, ನಮ್ಮನ್ನೆಲ್ಲ ಖುಷಿಯಿಂದ ಕರ್ಕೊಂಡೋಗಿ ಆ ತಾಯಿ ನಮ್ಮ ಒಂದು ದರ್ಶನ ಮಾಡಿಸ್ಕೊಡಿ ಅಂತ ಕೇಳ್ಕೊಂಡಾಗ ನಾನು ಅದೇ ರೀತಿನೇ ಪ್ರತಿ ವರ್ಷವೂ ನಡ್ಕೊತಾ ಇದ್ದೀನಿ.
ಸರ್, ಎಷ್ಟನೇ ವರ್ಷದಿಂದ ಇದು ನಡೀತಾ ಇದೆ?
ಇದು ಸುಮಾರು 4ನೇ ವರ್ಷದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇದು 4ನೇ ವರ್ಷ. ಇದು ಒಂದು ಕೇಳಿದವ್ರಿಗೆ ನಾನು ಯಾವತ್ತೂ ಸಹಕಾರ ಮಾಡಲ್ಲ. ನಾನು ರಾಜಕೀಯ ಪಾಚಕೀಯ ಅಂತ ಯಾವತ್ತೂ ಏನು ಮಾಡಲ್ಲ. ನನ್ನ ಕೈಯಲ್ಲಿ ನಿರಂತರ ಸೇವೆ ಮಾಡಬೇಕು. ಆ ತಾಯಿ ನಮ್ಮವನ್ನು ಕಳಿಸುವಂಥ ಶಕ್ತಿ ಆ ತಾಯಿ ನಮ್ಮವ್ವ ನನಗೆ ಕರುಣಿಸಿರಳೆ. ಆದ ಕಾರಣದಿಂದ ನಾನು ಓಂ ಶಕ್ತಿ ಹೋಗೋರಿಗೆಲ್ಲ ನಾನು ಯಾವತ್ತೇ ಆಗಲಿ ಇಲ್ಲ ಅಂತ ಹೇಳಲ್ಲ. ನಾನು ನೇರವಾಗಿ ಅವ್ರಿಗೆ ಸಹಕಾರ ಮಾಡೋಕ್ಕಂತ ಜೊತೆಗಿರ್ತೀನಿ.
ತಮ್ಮ ಹೆಸರು ಸರ್?
ಸರ್, ರವಿಕುಮಾರ್ ಅಂದ್ಬಿಟ್ಟು.
ಲೋಹಿತ್ ನಗರ ಕ್ಷೇತ್ರದಿಂದ ರವಿಯಣ್ಣವರು ಸತತವಾಗಿ 4ನೇ ವರ್ಷದಿಂದ ಕರ್ಕೊಂಡು ಹೋಗ್ತಾ ಇರೋದು. ನಮ್ಗೆ ಯಾವುದೇ ತೊಂದರೆ ಆಗದಿದ್ದೇ ಊಟದ ವ್ಯವಸ್ಥೆ ಆಗಲಿ, ಸ್ನಾನದ ವ್ಯವಸ್ಥೆ, ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಂಡು ನಮ್ಮನ್ನ ಸತತವಾಗಿ 4ನೇ ವರ್ಷದಿಂದ ಕರ್ಕೊಂಡು ಹೋಗ್ತಿದ್ದಾರೆ.
ಸರ್, ಏನು ಅನಿಸ್ತಾ ಇದೆ ಸಮಾಜ ಸೇವೆ ಮಾಡ್ತಾ ಇರೋ ಒಳ್ಳೊಳ್ಳೆ ಕೆಲಸಗಳು?
ಒಳ್ಳೆ ಕೆಲಸ ಮಾಡ್ತಾರೆ. ಮುಂದೆ ಇವರು ನಮ್ಮ ಪ್ರಜೆ ಇದಕ್ಕೆ ಒಂದು ಅವ್ರಿಗೊಂದು ಸ್ಥಾನ ಕೊಟ್ಟು ಮುಂದೆ ಬಳಸಿದ್ರೆ ಜನಗಳನ್ನ ಅವರು ಬೆಳೆಸ್ತಾರೆ, ಮುಂದಕ್ಕೆ ಗ್ರಾಮವನ್ನು ಸ್ನಾನ ಅದೇ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗ್ತಾರೆ ಅಂತ ನನ್ನ ಮಂಜುನಾಥ್ ಸರ್.
ನಿಮ್ಮ ಹೆಸರು? ಇದು ಮಾಡ್ತಿಲ್ಲ ಅಂತ.
ಖಂಡಿತ ಸರ್, ಅವರು 4 ವರ್ಷದಿಂದ ನಮ್ಮೆಲ್ಲರನ್ನೂ ಈ ಸಲ ಇನ್ನೂ 4ನೇ ಬಸ್ ಕೂಡ ರೆಡಿ ಆಗ್ತಾ ಇದೆ. ಫಸ್ಟ್ ಇಯರ್ 1 ಬಸ್ಸು, ಆಮೇಲೆ 2 ಬಸ್ಸು, ಆಮೇಲೆ 3 ಬಸ್ಸು, ಈಗ 4 ಬಸ್ ಕೂಡ ಜನ ಕರ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆ ಅವ್ರ ಕುಟುಂಬಕ್ಕೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಎಲ್ಲರೂ ಸ್ವಾರ್ಥದಿಂದ ಇದು ಮಾಡ್ತಾರೆ, ಇವರು ನಿಸ್ವಾರ್ಥ ಸೇವೆ ಮಾಡ್ತಿದ್ದಾರೆ. ಲೋಹಿತ್ ನಗರ ಗ್ರಾಮದಲ್ಲಿ ತುಂಬಾ ಎಲ್ಲ ಸೇವೆಗಳನ್ನು ಕೊಡ್ತಾ ಇದ್ದಾರೆ ಸಾಮಾಜಿಕವಾಗಿ. ಅವರಿಗೆ ತುಂಬ ಒಳ್ಳೇದು ಮಾಡಲಿ ದೇವರು. ನಮ್ಮ ಮೂಲಕನೂ ನಾವು ಓಂ ಶಕ್ತಿಲಿ ಕೇಳ್ಕೊಳ್ಳೋದೇ ಅವ್ರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಅವ್ರ ಕುಟುಂಬನ ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ಳೋದು.
ಈಗ ಏನ್ ಅನಿಸ್ತಾ ಇದೆ ಈ ರೀತಿ ಮಾಡ್ತಾ ಇರೋದು?
ಖಂಡಿತ ಅವ್ರಿಗೊಂದು ನಾವು ಅವ್ರಿಗೊಂದು ಸ್ಥಾನ ಕೊಟ್ಟರೆ ಇನ್ನೂ ಹೆಚ್ಚಿನ ಸೇವೆ ಮಾಡೋಕ್ಕೆ ನಾವು ಅವಕಾಶ ಕೊಟ್ಟಂಗೆ ಆಗುತ್ತೆ. ಇನ್ನೂ ಮೇಲಿನ ಸ್ಥಾನಕ್ಕೆ ಬರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.
ನಿಮ್ಮ ಹೆಸರು?
ಸವಿತಾ.
ಇಲ್ಲೇ ಸ್ಥಳೀಕರ ನೀವು?
ಹೌದು ಸರ್, ಇಲ್ಲೇ.